ಧರ್ಮಸ್ಥಳದ ಬಂಗ್ಲಗುಡ್ಡದಲ್ಲಿ ಇವತ್ತು ಕೂಡ ಶೋಧ ಕಾರ್ಯ ಇತ್ತು. ಪಾಯಿಂಟ್ ನಂಬರ್ 12ರ ಶೋಧ ಕಾರ್ಯ ಅಂತ್ಯವಾಗಿದೆ ಈಗ ಅನ್ನೋದು ಗೊತ್ತಾಗ್ತಾ ಇದೆ. 6 ಅಡಿ ಗುಂಡಿ ತೆಗೆದಿದ್ದಾರೆ, ಬಟ್ ಯಾವುದೇ ಅವಶೇಷ ಪತ್ತೆಯಾಗಿಲ್ಲ. ಸುಮಾರು 1.5 ಗಂಟೆಯಿಂದ ಈ ಕಾರ್ಯಾಚರಣೆ ನಡೆದಿದೆ. 6 ಅಡಿ ಗುಂಡಿ ಕೂಡ ತೋಡಿದ್ದಾರೆ, ಬಟ್ ಅವಶೇಷ ಪತ್ತೆಯಾಗಿಲ್ಲ. ಇದು ಪಾಯಿಂಟ್ ನಂಬರ್ 12. 11ರಲ್ಲೂ ಏನು ಪತ್ತೆಯಾಗಿರಲಿಲ್ಲ. ಆನಂತರದಲ್ಲಿ ಬೇರೆ ಒಂದು ಸ್ಥಳಕ್ಕೆ, ಅದಕ್ಕೂ ಮುಂಚಿತವಾಗಿ ಬೇರೆ ಒಂದು ಸ್ಥಳದಲ್ಲಿ ಭೂಮಿಯ ಮೇಲ್ಮೈಯಲ್ಲೇ ಅಸ್ಥಿಪಂಜರ ಪತ್ತೆಯಾಗಿರೋದು ಗೊತ್ತಾಗಿತ್ತು. ಇದೀಗ ಪಾಯಿಂಟ್ ನಂಬರ್ 12ಕ್ಕೆ ಸಂಬಂಧಪಟ್ಟ ಹಾಗೆ 6 ಅಡಿ ಗುಂಡಿಯನ್ನ ತೋಡಿದ್ರೂ ಕೂಡ ಯಾವುದೇ ಅವಶೇಷ ಪತ್ತೆಯಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರತಿನಿಧಿ ಪೃಥ್ವಿ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಪೃಥ್ವಿ, ಇವತ್ತಿನ ದಿನ ಏನೇನಾಯಿತು ಅನ್ನೋದ್ರ ಸಂಪೂರ್ಣ ವಿವರವನ್ನ ಕೊಡೋದಾದ್ರೆ ಪಾಯಿಂಟ್ ನಂಬರ್ 12ರಲ್ಲಿ ಏನು ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಯಾವ ರೀತಿಯಾಗಿ ಕಾರ್ಯಾಚರಣೆ ಈಗಲೂ ಕೂಡ ನಡೀತಾ ಇದೆಯಾ ಹೇಗೆ ಪೃಥ್ವಿ?
ಚೈತ್ರ, ಇವತ್ತು ಪಾಯಿಂಟ್ ನಂಬರ್ 11 ಮತ್ತೆ ಪಾಯಿಂಟ್ ನಂಬರ್ 12 ಎರಡರ ಒಂದು ಕಾರ್ಯಾಚರಣೆ ನಡೆದಿದ್ದಂಥದ್ದು. ಎರಡರಲ್ಲೂ ಕೂಡ ಈಗ ಯಾವುದೇ ರೀತಿಯ ಅಸ್ಥಿಪಂಜರ ಆಗಲಿ ಮೂಳೆಗಳಾಗಲಿ ಸಿಕ್ಕಿಲ್ಲ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಸದ್ಯಕ್ಕೆ 11, 12 ಪಾಯಿಂಟ್ ಏನಿತ್ತು, ಸೊ ಈ ಎರಡು ಪಾಯಿಂಟ್ಗಳು ಅಕ್ಕಪಕ್ಕ ಇದ್ದಿದ್ದಂಥದ್ದು, 50 ಮೀಟರ್ ಅಂತರದಲ್ಲಿ ಇದ್ದಿದ್ದಂಥದ್ದು. ಸೊ ಎರಡು ಪಾಯಿಂಟಲ್ಲೂ ಕೂಡ ಇವತ್ತು ಏನೂ ಸಿಕ್ಕಿಲ್ಲ. ಅಂದರೆ ಈಗ 12ನೇ ಪಾಯಿಂಟ್ ಈಗ ಸಂಪೂರ್ಣ ಆಗಿದೆ. ಇನ್ನೇನು ಆ ಒಂದು earth mover, mini earth mover ಏನಿದೆ, ಆ ಒಂದು ಅರ್ತ್ ಮೂವರ್ನಲ್ಲಿ ಅದನ್ನ ಮಣ್ಣನ್ನ ಎಲ್ಲವನ್ನು ಮುಚ್ಚುವಂತ ಕೆಲಸಕ್ಕೆ ಈಗ ಮುಂದಾಗಿರುವಂಥದ್ದು. ಸೊ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಆ ಒಂದು ಅನಾಮಿಕ ದೂರುದಾರ ಏನಿದ್ದಾನೆ ಆತನ ಸಮೇತ ಎಲ್ಲ SIT ತಂಡ ಅಲ್ಲಿಂದ ವಾಪಸ್ ಬರುತ್ತೆ. ಇನ್ನ ಉಳಿದಿರುವಂಥದ್ದು 13ನೇ ಪಾಯಿಂಟ್ ಮಾತ್ರ. ಆ ಒಂದು 13ನೇ ಪಾಯಿಂಟ್ ಇವತ್ತು ಕಾರ್ಯಾಚರಣೆ ಬಹುತೇಕ ನಡೆಯಲ್ಲ ಅನ್ನೋದೇ ಈಗ ಗೊತ್ತಾಗ್ತಾ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಈಗ 5 ಗಂಟೆ ಆಯಿತು. ಸೊ ಇನ್ನ 1 ಗಂಟೆಗಳ ಕಾಲ ಮಾತ್ರ ಅವಕಾಶ ಇರುವಂಥದ್ದು. ಸೊ ಅದರಿಂದಾಗಿ 1 ಗಂಟೆಗಳಲ್ಲಿ ಆ ಒಂದು ಪಾಯಿಂಟನ್ನು ಮಾಡ್ಲಿಕ್ಕಾಗಲ್ಲ. ಸೊ ಹಂಗಾಗಿ 13ನೇ ಪಾಯಿಂಟ್ ನಾಳೆ ನಡೆಯುತ್ತೆ. ಸೊ ಇಲ್ಲಿ ಈ ಪ್ರಮುಖವಾಗಿ ಏನು 9, 10, 11, 12 ಏನು ಸಾಲಾಗಿ ಈ ಒಂದು ಪಾಯಿಂಟ್ಗಳಿದ್ವು, ಆ ಎಲ್ಲ ಪಾಯಿಂಟ್ಗಳು ಕೂಡ ಮುಗ್ದಿರುವಂಥದ್ದು. ಆ 4 ಪಾಯಿಂಟ್ಗಳಲ್ಲೂ ಏನೂ ಸಿಕ್ಕಿಲ್ಲ. ಇವತ್ತು ನಡೆದಂತಹ 11ನೇ ಪಾಯಿಂಟಲ್ಲೂ ಏನೂ ಸಿಕ್ಕಿಲ್ಲ, 12ನೇ ಪಾಯಿಂಟಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ಸದ್ಯಕ್ಕೆ ಈ ಒಂದು ಅಂದ್ರೆ 1ರಿಂದ 13ರವರೆಗೂ ಏನು ನಂಬರನ್ನು ಗುರುತು ಮಾಡಲಾಗಿತ್ತು, ಅದರಲ್ಲಿ 6ರಲ್ಲಿ ಸಿಕ್ಕಿರುವಂಥದ್ದು. ಅದನ್ನು ಬಿಟ್ಟರೆ ಇನ್ನು 13ರಲ್ಲಿ ಈಗ ನಾಳೆ ಏನು ಆ ಒಂದು ಪಾಯಿಂಟ್ ಡಿಗ್ಗಿಂಗ್ ಬಾಕಿ ಇರುವಂಥದ್ದು. ಸೊ ಅದನ್ನು ಹೊರತುಪಡಿಸಿದ್ರೆ ನಿನ್ನೆ ಏನು 11ಕ್ಕೆ ಕೈ ಹಾಕದೆ ಹೊಸ ನಂಬರ್ಗೆ ಹೋಗಿದ್ರು, ಅಂದ್ರೆ ಗುರುತು ಆಗಿಲ್ಲದಂತಹ ನಂಬರ್ 14ನೇ ನಂಬರ್ಗೆ ಹೋಗಿದ್ರು. ಅಲ್ಲಿ 14ನೇ ನಂಬರ್ ಕೂಡ ಕಂಪ್ಲೀಟ್ ಆಗಿರುವಂಥದ್ದು. ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ ಅನ್ನೋ ಮಾಹಿತಿ ಈಗ ಸಿಕ್ಕಿದೆ. ಸದ್ಯಕ್ಕೆ ಇವತ್ತು ಏನು 2 ಪಾಯಿಂಟ್ನಲ್ಲಿ 11, 12 ಪಾಯಿಂಟ್ನಲ್ಲಿ ಏನು digging ಕಾರ್ಯ ನಡೀತು, ಅಲ್ಲಿ ಆ 2 ಪಾಯಿಂಟ್ಗಳಲ್ಲೂ ಏನೂ ಇಲ್ಲ.
Okay,
SIT ಆ 2 ಪಾಯಿಂಟ್ನಿಂದ ಈಗ ಬರಿಗೈಯಲ್ಲಿ ವಾಪಸ್ ಆಗಿರುವಂಥದ್ದು. Chaitra.
right, thank you Prithvi ಮಾಹಿತಿಗಾಗಿ.